ಭವಿಷ್ಯದಲ್ಲಿ ತಂದೆ ತಾಯಂದಿರು ಸುಖವಾಗಿರ್ಬೇಕು ಅಂತಂದ್ರ ಬಾಲ್ಯದಿಂದಲೇ ಮಕ್ಕಳಿಗೆ ಸಂಸ್ಕಾರವನ್ನು ಕೊಡಬೇಕು. ಒಂದು ನಾಲ್ಕಾರು ವರ್ಷ ಸಂಸ್ಕಾರ ಕೊಟ್ಟರೆ ಸಾಕು, ಆ ಸಂಸ್ಕಾರದ ಬಲದ ಮೇಲೆ ಅವ್ರು ನಿಮ್ಮನ್ನು ಸುಖವಾಗಿಡಬಲ್ಲರು, ಅವ್ರು ನಿಮ್ಮನ್ನು ಸುಖವಾಗಿಡಬಲ್ಲರು. ಈಗ ನೋಡ್ತಿರ್ಬೋದು, ನಾನಾ ಕಡೆ ಡಾಗ್ ಟ್ರೈನಿಂಗ್ ಸೆಂಟರ್ ಅಂತ ಹೇಳಿ ಮಾಡ್ತಾ ಇದ್ದಾರೆ, ನಾಯಿಗಳಿಗೆ ತರಬೇತಿ ಕೇಂದ್ರ ಅಂತ ಮಾಡ್ತಾ ಇದ್ದಾರೆ. ಮನೆಯಲ್ಲಿರುವಂತಹ ಮಕ್ಕಳಿಗೆ ತರಬೇತಿ ಕೊಟ್ಟಿಲ್ಲ, ಹೇಗೆ ಮಾತಾಡಬೇಕು, ದೊಡ್ಡವ್ರ ಜೊತೆ ಹೇಗೆ ವರ್ತನೆ ಮಾಡಬೇಕು ಎನ್ನುವಂಥದ್ದು. ಆದ್ರ ಮನೆಯಲ್ಲಿರುವಂತಹ ನಾಯಿಗೆ ತರಬೇತಿ ಕೇಂದ್ರಕ್ಕೆ ತಗೊಂಡು ಹೋಗ್ತಾ ಇದಾರೆ ಅಂತಂದ್ರ ಎಷ್ಟು ಹುಚ್ಚರನ್ನೋದು ಅರ್ಥ ಮಾಡ್ಕೋಬೇಕು. ಹಿರಿಯರ ಜೊತೆ ನಾವು ಹೇಗೆ ವರ್ತನೆ ಮಾಡಬೇಕು, ಯಾರಾದ್ರೂ ಮನೆಗೆ ಬಂದ್ರೆ ಬರ್ರಿ, ನಮಸ್ಕಾರ, ಕುಂದ್ರಿ, ನೀರು ಕುಡ್ಲೇನು, ಆರಾಮಿದ್ದೀರಿ ಏನಂತ ಕೇಳುವಂತ ಮಕ್ಕಳನ್ನು ತಯಾರು ಮಾಡ್ಬೇಕೆ ಹೊರತಾಗಿ ಮನೆಯಲ್ಲಿರುವಂತಹ ನಾಯಿಗಳನ್ನ ಯಾರಾದ್ರೂ ಬಂದ್ರೆ ಬಗಳ್ರಿ ಅನ್ನುವಂತ ಟ್ರೈನಿಂಗ್ ಕೊಡ್ತಾ ಇದೀವಿ ಅಂತಂತಂದ್ರ ಎಷ್ಟು ಮೂಢರಾಗ್ಬಿಟ್ಟಿದೀವಿ ಅನ್ನೋ ಕೂಡ ಅರ್ಥ ಮಾಡ್ಕೋಬೇಕು. ಆ ನಾಯಿಗೆ ನಿಯತ್ತಿರ್ತದೆ. ಅವ್ರು ಒಂದ್ ಕಡೆ ತಿಂದು, ಮನುಷ್ಯ ಒಂದ್ ಕಡೆ ತಿಂದು ಇನ್ನೊಂದ್ ಕಡೆ ಹೆಚ್ಚಿಗೆ ಸಿಕ್ಕಾಗ ಅಲ್ಲಿ ಹೋಗಿ ಈ ಮೊದಲು ತಿಂದಂತವನಿಗೆ ಬಗಳಂತ ಒಂದು ಪ್ರವೃತ್ತಿ ಮನುಷ್ಯನಲ್ಲಿದೆ ಹೊರತಾಗಿ ನಾಯಿಲಿಲ್ಲ. ನಾಯಿ ಒಂದ್ ಕಡೆ ಏನಾದ್ರೂ ತಿಂದ್ರ ಅದು ನಿಷ್ಠೆ ಮೆರೀತದೆ. ಯಾರಾದ್ರೂ ಕಳ್ಳರು ಬಂದ್ರೆ ಬಗಳ್ತದ. ನಾಯಿಯಲ್ಲಿ ನಿಷ್ಠೆ ಇದೆ, ಆ ನಾಯಿಕ್ಕಿಂತ ನಿಷ್ಠೆ ಮನುಷ್ಯನಲ್ಲಿಲ್ಲ. ಹಾಗಾಗಿ ಟ್ರೈನಿಂಗ್ ಬೇಕಾಗಿರೋದು ನಾಯಿಗಲ್ಲ, ಮಾನವರಿಗೆ. ಆ ಮಾನವರಿಗೆ ಟ್ರೈನಿಂಗ್ ಕೊಡುವಂತ ಪ್ರಯತ್ನ ಸಂಸ್ಕಾರವಂತರು ಮಾಡಬೇಕು. ಹಿರಿಯರ ತಂದೆ ತಾಯಿ ತಮ್ಮ ಮಕ್ಕಳಿಗೆ ಬಾಲ್ಯದಿಂದಲೇನೆ ಆ ಸಂಸ್ಕಾರ ಕೊಟ್ಟಿದ್ದೇ ಆದ್ರ ಮುಂದ ಅದೇ ಸಂಸ್ಕಾರದ ಬಲದ ಮೇಲೆ ಆ ತಂದೆ ತಾಯಿಂದ್ರು ಚೆನ್ನಾಗಿ ನೋಡ್ಕೊಂತಾರೆ. ನೀವು ನೋಡ್ತಿರ್ಬೋದು, ಅನೇಕ ಒಳ್ಳೆ ಒಳ್ಳೆ ದೊಡ್ಡ ದೊಡ್ಡ ಮಟ್ಟದಲ್ಲಿ ಲಕ್ಷಾಂತರ ರೂಪಾಯಿ, ಕೋಟ್ಯಾಂತರ ರೂಪಾಯಿ ದುಡ್ಡು ಖರ್ಚು ಮಾಡಿ ಮಕ್ಕಳಿಗೆ ಶಿಕ್ಷಣವನ್ನು ಕೊಟ್ಟಿರ್ತಾರೆ. ಅದೇ ಶಿಕ್ಷಣದ ಬಲದ ಮೇಲೆ ಎಲ್ಲೆಲ್ಲೋ ಅಮೆರಿಕ, ಯುರೋಪ್ ಖಂಡಗಳಲ್ಲೆಲ್ಲ ಟೋಟಲ್ ಮಕ್ಕಳೆಲ್ಲ ಹೋಗಿ ಅಲ್ಲಿ ಕೆಲಸಗಳು ಮಾಡ್ತಿರ್ತಾರೆ. ತಂದೆ ತಾಯಿಗೆ ಏನಾದ್ರೂ ಆರಾಮಿಲ್ಲ, ಬರ್ರಪ್ಪ ನಿಮ್ ತಂದೆ ತಾಯಿ ಕೊನೆ ಹೆಸರು ಎಳಿತಾ ಇದ್ದಾರೆ, ಬರ್ರಿ ಒಂದ್ ಕೊನೆ ಕಾಲದಲ್ಲಿ ನೀವು ನೋಡ್ಕೊಂಡು ಹೋಗ್ರಿ ಅಂತಂತಂದ್ರ ಅವ್ರ ಏನ್ ಹೇಳ್ತಾರಂತಂದ್ರ, ದುಡ್ಡು ಎಷ್ಟು ಬೇಕಷ್ಟು ಕೊಡ್ತೀನಿ, ಏನದ ಎಲ್ಲ ವಿಧಿವಿಧಾನ ಮುಗಿಸಿ ಅವ್ರನ್ನ ಮಣ್ಣು ಮಾಡ್ಬಿಡ್ರಿ ಅಂತ ಹೇಳುವಂತ ಮಕ್ಕಳ ಜಾಸ್ತಿ ಬೆಳೀತಾ ಇದ್ದಾರೆ. ಕಾರಣ ಏನು? ಅವರಿಗೆ ಹೆಚ್ಚು ಹೆಚ್ಚು ಶಿಕ್ಷಣ ಕೊಟ್ಟರು ಹೊರತಾಗಿ ಸಂಸ್ಕಾರ ಕೊಟ್ಟಿಲ್ಲ. ತಂದೆ ತಾಯಿಂದ್ರ ಬೆಲೆ ಗೊತ್ತಿಲ್ಲ, ಹಿರಿಯರ ಬೆಲೆ ಗೊತ್ತಿಲ್ಲ. ಆ ಪ್ರತಿಯೊಂದು ಕೂಡ ಗೊತ್ತಿದ್ದೇ ಆಗಿದ್ರೆ ಅವ್ರು ಆ ತರ ಮಾಡ್ತಿರ್ಲಿಲ್ಲ. ಜೀವನದಲ್ಲಿ ಎಲ್ಲಕ್ಕಿಂತ ಹೆಚ್ಚು ತಂದೆ ತಾಯಿದ್ರೆ ದೇವ್ರು ಅನ್ಕೊಂಡ್ಬಿಟ್ಟು ಒಳ್ಳೆ ಒಳ್ಳೆ ರೀತಿಯಲ್ಲಿ ಒಳ್ಳೆ ಒಳ್ಳೆ ಆಚಾರ ವಿಚಾರ ಸಂಸ್ಕಾರ ಮಾಡ್ತಿದ್ರು. ಆದ್ರ ತಂದೆ ತಾಯಂದ್ರು ಮಕ್ಕಳಿಗೆ ಹೆಚ್ಚು ಹೆಚ್ಚು ಶಿಕ್ಷಣ ಕೊಟ್ಟಿ ಹಣ ಮಾಡುವಂತ ಫ್ಯಾಕ್ಟರಿನೇ ತಯಾರು ಮಾಡಿದ್ರ ಹೊರತಾಗಿ ಸಂಸ್ಕಾರ ಕೊಡುವಂತ ಪ್ರಯತ್ನ ಮಾಡಲಿಲ್ಲ. ಅದಕ್ಕಾಗಿ ತಂದೆ ತಾಯಂದ್ರ ನೋಡ್ಲಾರ್ದಂತ ಮಕ್ಕಳು ಬಹಳಷ್ಟು ಜನ ಆಗಿದ್ದಾರೆ. ಭಾರತದಲ್ಲಿ ಹೆಚ್ಚು ಹೆಚ್ಚು ವೃದ್ಧಾಶ್ರಮಗಳಾಗ್ತಾ ಇದಾವೆ. ಹಾಗಾಗಿ ಮಕ್ಕಳಿಗೆ ಬಾಲ್ಯದಿಂದಲೇ ಒಂದು ಸಂಸ್ಕಾರ ಕೊಟ್ಟರು, ನಾಲ್ಕೈದು ವರ್ಷ ಸಂಸ್ಕಾರ ಕೊಟ್ಟರು ಸಾಕು, ಅದೇ ಸಂಸ್ಕಾರದ ಬಲದ ಮೇಲೆ ಆ ಮಕ್ಕಳು ತಂದೆ ತಾಯಂದ್ರು ಚೆನ್ನಾಗಿ ನೋಡ್ಕೊಂತಾರೆ, ಅವ್ರ ಸಂಸಾರ ಬಹಳ ಆನಂದವಾಗಿರ್ತದೆ ಅಂತ ಹೇಳ್ಬಿಟ್ಟು ಇವತ್ತಿನ.